suddi inchara ವಾರ್ತೆಗೆ ಸ್ವಾಗತ. ಸತ್ತೇಗಾಲದ ಪುರಾತನ ಈಶ್ವರ ದೇವಸ್ಥಾನಕ್ಕೆ ಕಾಯಕಲ್ಪ, ಬೆಂಗಳೂರಿನ ಉದ್ಯಮಿಯಿಂದ ಜೀರ್ಣೋದ್ಧಾರದ ಶಪಥ. ಕೊಳ್ಳೇಗಾಲ: ಪ್ರಕೃತಿಯ ವಿಕೋಪಕ್ಕೆ ಸಿಲುಕಿ ಮರಳಿನಡಿಯಲ್ಲಿ ಮರೆಯಾಗಿದ್ದ ಸಾವಿರಾರು ವರ್ಷಗಳ ಇತಿಹಾಸವಿರುವ ಸತ್ತೇಗಾಲದ ಪುರಾತನ ಈಶ್ವರ ದೇವಸ್ಥಾನಕ್ಕೆ ಈಗ ಹೊಸ ಕಳೆ ಬಂದಿದೆ. ಬೆಂಗಳೂರಿನ ಖ್ಯಾತ ನಿರ್ದೇಶಕ ಹಾಗೂ ಉದ್ಯಮಿ ವಿಷ್ಣು ಶ್ರೀವತ್ಸ ಅವರ ಸದ್ದಿಲ್ಲದ ಸೇವೆಯಿಂದಾಗಿ ಈ ಪುಣ್ಯಕ್ಷೇತ್ರ ಈಗ ಪುನರುತ್ಥಾನಗೊಳ್ಳುತ್ತಿದೆ.
ಏನೋ ಒಂದು ತುಂಬ ಹಳೆ ದೇವಸ್ಥಾನ, ತುಂಬ ಏನೋ ಇಲ್ಲಿ ತುಂಬ ದೊಡ್ಡ ದೊಡ್ಡ ಕಾರ್ಯಗಳು ನಡೀತಾ ಐತೇನೋ ಅಂತ ಅನಿಸ್ತಾ ಇತ್ತು. ಅಂದರೆ ಬಂದಾಗ ಯಾಕೆ ಇನ್ನ ಯಾರು ಅದನ್ನ ನಡ್ಸ್ಕೊಂಡು ಹೋಗ್ತಾ ಇಲ್ಲ, ಯಾಕೆ ಹಿಂಗೆ ಹಿಂಗಾಗಿದೆ ಅಂತ ಒಂಥರ ಮನ್ಸಿನಲ್ಲಿ ಹಂಗೆ ಅನಿಸ್ತಾ ಇತ್ತು. ಆವಾಗ ಯೋಚನೆ ಮಾಡಿದ್ವಿ ನಾವೆಲ್ಲ, ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ಕುಟುಂಬ ಎಲ್ಲ ಕುತ್ಕೊಂಡು ಚರ್ಚೆ ಮಾಡಿದ್ವಿ. ಆಮೇಲೆ ಯೋಚನೆ ಮಾಡಿದ್ವಿ, ಇಲ್ಲ ನಾವು ಬರೋಕ್ಕೆ ಶುರು ಮಾಡೋಣ. ನಾವು ಬರೋಕ್ಕೆ ಶುರು ಮಾಡಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ನಮ್ಗೆ ಅರ್ಥ ಆಗುತ್ತೆ ಏನು. ಆವಾಗ ಒಂದು ಆ ಭಾವನೆಗಳು ಇನ್ಕ್ರೀಸ್ ಆಗ್ತಾ ಬಂತು. ಆವಾಗ ಡಿಸೈಡ್ ಮಾಡಿದ್ವಿ, ಇಲ್ಲ ನಾವೇನೋ ಒಂದು ಮಾಡಲೇಬೇಕು. ಆಮೇಲೆ ಒಂದು ಡೇಟು ಒಂದು ಡೇಟು ಒಂದು ಟೈಮ್ ಇಟ್ಕೊಂಡು ನಾವು ಮಾಡಿದ್ರೆ ಅವಾಗ ನಾವು ಆ ಆ ಪೂರ್ತಿ ಏನೇನು ನಾವು ಕಾರ್ಯ ಮಾಡ್ಬೋದು ಆವಾಗ ಆ ಟೈಮ್ ಒಳಗಡೆ ನಾವು ಮಾಡಿಬಿಟ್ಟು ಅಟ್ಲೀಸ್ಟ್ ಒಂದು ಲೆವೆಲಿಗೆ ತೊಗೊಂಬರ್ಬೋದು ಅಂತ ನಮ್ಮ ಇಚ್ಛೆ ಇತ್ತು. ಸೊ ಇವಾಗ ಎಲ್ಲ ಅದೆಲ್ಲ ಶುರು ಮಾಡಿಕೊಂಡು ಒಂದು ಆಲ್ಮೋಸ್ಟ್ ಒಂದು ಎಂಡಿಗೆ ಬರ್ತಾ ಇದೆ. ಇವಾಗ ನೀವು ನೋಡ್ಬೋದು ರೂಫು ರೂಫ್ ಹಾಕ್ಸಿ, ಆಮೇಲೆ ಮಿಕ್ಕಿದ್ದು ಪೇಂಟಿಂಗು, ಗೋಪುರ ಆಲ್ಟ್ರೇಷನ್ನು, ಇವಾಗೆಲ್ಲ ಫ್ಲೋರಿಂಗ್ ಒಳಗಡೆ, ಇದೆಲ್ಲ ಸ್ಯಾಂಡ್ ಬ್ಲಾಸ್ಟಿಂಗು.
ಆಯ್ತು, ರೂಪ್ ಆಗಿದೆ, ಗೋಪುರ ಆಲ್ಟ್ರೇಷನ್ ಆಯಿತು,
ಹೆಂಗ್ ಒರಿಜಿನಲ್ ಇದು ಸಾವಿರದ ನಾನ್ನೂರು ವರ್ಷ ಹಳೆ ದೇವಸ್ಥಾನ, ಅದು ಹೆಂಗ್ ಕಟ್ಟಿದ್ರು, ಅದು ಹೆಂಗಿತ್ತು ನ್ಯಾಚುರಲ್ ಲುಕ್ಕು, ಆ ಕಾರ್ವಿಂಗ್ಸು, ಆಮೇಲೆ ಆ ಲುಕ್ಸು ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಅದೆಷ್ಟು ಶ್ರಮಪಟ್ಟು ಕಷ್ಟಪಟ್ಟು ಮಾಡಿದ್ರಲ್ಲ ಅದನ್ನೆಲ್ಲ ಅದು ನಾವು ಸೇವ್ ಮಾಡ್ಕೊಂಡ್ ಬರ್ಬೇಕು. ಆಮೇಲೆ ದೇವರು, ಇಲ್ಲಿ ಇರೋ ದೇವರು, ಅವ್ರ ಪವರ್ ನಾವು ಹೇಳೋಕ್ಕಾಗಲ್ಲ, ಅದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅವ್ರ ಪವರು, ಆಮೇಲೆ ಅದು ಮ್ಯಾಗ್ನೆಟಿಸಮ್ ಹೆಂಗಿದೆ ಅಂತ. ಅದು ನಮಗೊಂದು ಅಟ್ರಾಕ್ಷನು, ನಾವು ಬರಲೇಬೇಕು ಅಂತ. ನೀವು ಕಾಶಿನಲ್ಲಿ ನೀವು ಆ್ಯಕ್ಚುಲಿ ಕಾಶಿ ವಿಶ್ವನಾಥ ದೇವಸ್ಥಾನ ನೀವು ಕಾಶಿನಲ್ಲಿ ನೋಡಿದ್ರೆ ಅದು ಇದು ಒಂಥರ ರೆಪ್ಲಿಕಾ, ಅದು ಹೆಂಗಿದೆ ಇದು ಹಂಗೆ ಇದೆ, ಸೇಮ್ ಥರ. ನೀವು ಡಿಸೈನ್ ನೋಡಿ, ಆ ಕಡೆ ಗಂಗೆ ಇದೆ, ಈ ಕಡೆ ಕಾವೇರಿ ಇದೆ, ಅದು ಅದಷ್ಟೇ ಡಿಫ್ರೆನ್ಸು, ಆಲ್ಮೋಸ್ಟ್ ಹಂಗೆ ಇದೆ. ಸೊ ಇದು ಅಷ್ಟು ಇಂಪಾರ್ಟೆಂಟ್ ದೇವಸ್ಥಾನ. ಸೊ ಇವಾಗ ನಾವು ಹೋಪ್ಫುಲಿ ಇದೆಲ್ಲ ಆದಮೇಲೆ ಜನ ಬರ್ತಾರೆ, ಅವ್ರಿಗೂ ರಿಯಲೈಸ್ ಆಗುತ್ತೆ ಎಷ್ಟು ಪವರ್ಫುಲ್ ದೇವಸ್ಥಾನ ಇದು, ಬರ್ತಾ ಇದ್ರೆ ಅವ್ರಿಗೂ ಎಲ್ಲ ಒಂಥರ ಬೆನಿಫಿಟ್ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ಎಷ್ಟು ಜನ ಆಗುತ್ತೋ ಅಷ್ಟು ಜನ ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ, ಇಲ್ಲಿ ದರ್ಶನ ಮಾಡಿ, ಇಲ್ಲಿ ಪೂಜೆ ಮಾಡಿ, ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಸಪೋರ್ಟಿಗೆ ಏನು ನಿಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಡ, ಅಟ್ಲೀಸ್ಟ್ ಬಂದು ವಿಸಿಟ್ ಮಾಡಿ ನೋಡಿ, ಈ ಪವರ್ದು ಅಡ್ವಾಂಟೇಜ್ ತೊಗೊಳ್ಳಿ.
ದರ್ಶನ ಮಾಡಿ.
ಏನೇ ಇದ್ರೂ ಅಟ್ಲೀಸ್ಟ್ ನೀವು ಇಲ್ಲಿ ಬಂದರೆ ನಿಮಗೆ ಒಳ್ಳೇದಾಗುತ್ತೆ, ನೀವು ನೋಡ್ತೀರಾ. ನಾನು ಅದನ್ನ ಮಾತ್ರ ಕೇಳ್ಕೊತೀನಿ ಅಷ್ಟೆ.
ದಕ್ಷಿಣ ಗಯಾಕ್ಷೇತ್ರ ಸತ್ತೇಗಾಲ. ನಾವು ಸಾಮಾನ್ಯವಾಗಿ ನಮ್ಮ ತಂದೆಯವರು ಪೂಜೆ ಮಾಡ್ತಾಯಿದ್ರು, ಇಲ್ಲಿ ನಾವು ಪೂಜೆ ಮಾಡ್ತಾಯಿದ್ವಿ. ಅಂದರೆ ಎಲ್ಲ ಶಿಥಿಲಗೊಂಡುಬಿಟ್ಟಿತ್ತು, ಬಹಳ ಒಳಗಡೆ ಹೋಗೋಕ್ಕೆ ಎಲ್ಲ ಸುರಿತಾ ಇತ್ತು, ಬಹಳ ಕಷ್ಟವಾಗಿತ್ತು. ಸತ್ತೇಗಾಲ ಅಂತಂದರೆ ಈಶ್ವರ ಕಾಶಿ ವಿಶ್ವೇಶ್ವರ ವಿಶಾಲಾಕ್ಷಿ ಅಮ್ಮನವರು ಅಂದರೆ ಭಾಳ ಪ್ರವೃದ್ಧಮಾನ ಯಾವಾಗಲೂ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಜನನೂ ಇರ್ತಕ್ಕಂಥ ಜಾಗ ದಕ್ಷಿಣ ಏನು ಸತ್ಯ ಕಾಶಿ ವಿಶ್ವೇಶ್ವರ, ಮತ್ತು ಇವರು ಕಡೆಗದ್ದೆ ಬ್ರಹ್ಮೇಶ್ವರ, ಮತ್ತು ಇವರು ವಿಷ್ಣು ಪರಮಾತ್ಮ, ಮೂರು ಜನರು ಸಹ ಇರ್ತಕ್ಕಂಥ ಜಾಗ ಇದು. ಆದ್ದರಿಂದ ಇದು ಬಹಳ ಪವಿತ್ರವಾಗಿ ಇದು ಗಯಾಕ್ಷೇತ್ರವಾಗಿ ರುದ್ರಪಾದ ಇದೆ. ಇವಾಗಲೂ ಸಹ ರುದ್ರಪಾದ ಇರುವುದರಿಂದ ಪಾಪ ಯಾರಾದರೂ ಸತ್ತೋಗ್ಬಿಟ್ರೆ ಅವ್ರಿಗೆ ಆ ಇಲ್ಲಿ ಒಂದು ಮೋಕ್ಷವಾದ ಸ್ಥಳ, ಕಾಶಿಯಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಜೊತೆಗೆ ಈವಾಗಲೂ ಸಹ ಏನಿದೆ ಅಂದರೆ ಯಾರನ್ನ ದಹನ ಮಾಡಿದ್ರೂ ಸಹ ಅವ್ರ ತಲೆ ಇಲ್ಲಿ ಸಿಡಿಯಲ್ಲ, ಆಯಿತಾ. ಇದು ಬಹಳ ಪ್ರವೃದ್ಧಮಾನವಾಗಿತ್ತು. ಆದರೆ ಈ ದೇವಸ್ಥಾನ ಬಹಳ ಶಿಥಿಲಗೊಂಡು ನಾವು ಅನ್ಕೋತಾ ಇದ್ವಿ, ಅಯ್ಯೋ ನಮ್ಮ ಯೋಗ್ಯತೆಗೆ ಏನೂ ಮಾಡೋಕ್ಕಾಗಲಿಲ್ವಲ್ಲ ಸ್ವಾಮಿ, ಎಲ್ಲಿಗೋದ್ರೂ ಯಾರನ್ನಾರು ಅಟ್ಲೀಸ್ಟ್ ನಾವು ಒಂದು ಭಿಕ್ಷೆನಾರು ಬೇಡ ಮಾಡಬೇಕು ಅನ್ನೋಷ್ಟು ಇದು ಮಾಡ್ಕೋತಿದ್ವಿ. ನಾನು ನನ್ನ ತಮ್ಮ ಅನ್ಕೋತಿದ್ವಿ ಸರ್. ಈಗ ಒಂದು ಮೂರು ತಿಂಗಳಲ್ಲೂ ಅಂದ್ಕೊಂಡ್ವಿ, ಏನೂ ಮಾಡೋಕ್ಕಾಗಲಿಲ್ವಲ್ಲ ನಾವು ಅಂತ. ಭಗವಂತನ ಕೃಪೆಯಿಂದ ಇವ್ರು ಬಂದರು, ವಿಷ್ಣು ವಿಷ್ಣು ಅವರು ವಿಷ್ಣು ಪರಮಾತ್ಮನಾಗೆ ಬಂದು ಈ ರಕ್ಷಣೆಯನ್ನ ಮಾಡಿಬಿಟ್ಟಿದ್ದಾರೆ ಸರ್.
ಖಂಡಿತ ಖಂಡಿತ.
ನಿಜವಾಗ್ಲೂ ನಮಗೆ ನಾವು ಕೋಟಿ ಸಂಪಾದನೆ ಮಾಡೋದಷ್ಟೇ ಸರ್, ನೀವು ನಿಜವಾಗ್ಲೂ ಬೇಜಾರು ಮಾಡ್ಕೋಬೇಡಿ. ನಾವು ಏನು ಅಂದ್ಕೊಂಡಿದ್ವಿ, ಏನೂ ಅಂದ್ಕೊಂಡಿರ್ಲಿಲ್ಲ ಸರ್. ಕೇಳಿ, ಇವರನ್ನ ಕೃಷ್ಣಪ್ಪನವ್ರು ಇದ್ರು, ಕೃಷ್ಣಪ್ಪನವ್ರನ್ನ ಆವಾಗ ಇನ್ನೊಬ್ರು ನೀಲ್ಕಂಠಪ್ಪನವ್ರು ಬರ್ತಿದ್ರು, ಸರ್ ಏನಾದರೂ ಮಾಡ್ಕೊಡಿ ಸರ್ ನಮ್ಮ ದೇವಸ್ಥಾನಕ್ಕೆ ಅಂತ ಕೇಳ್ತಿದ್ವಿ. ಯಾರು ಕೇಳಿದ್ರು ಏನೂ ಆಗಲಿಲ್ಲ ಸರ್. ಏನಪ್ಪ ಪುಣ್ಯಾತ್ಮರು ನೀವು ವಿಶ್ವನಾಥನ ರೂಪದಲ್ಲಿ ಬಂದು ವಿಶ್ವನಾಥನ ರೂಪದಲ್ಲಿ ಬಂದು ಈ ದೇವಸ್ಥಾನವನ್ನು ನಿಜವಾಗ್ಲೂ ಮಾಡಿದಿರಿ ಸರ್.
ಇವ್ರಿಗೆ ನಾವೇನು ಹೇಳಲೇ ಇಲ್ಲ, ಏನು ಹೇಳಲೇ ಇಲ್ಲ. ನಾವು ಸ್ವಯಂ ಪ್ರೇರಿತವಾಗಿ ಮಾಡೋದು.
ಇನ್ನು ಮುಂದೆ ನಾವು ಇದನ್ನು ಅಭಿವೃದ್ಧಿ ಮಾಡಿಕೊಂಡು ಮುಂದುವರಿಸ್ಕೊಂಡು ಹೋಗಬೇಕು ಅಂತಂದರೆ ಭಾಳ ಕಷ್ಟ ಇದೆ. ಏನು ಹೇಳಿ ತಾವು ಮಾಡ್ತಕ್ಕಂಥ ಕೆಲಸ ಇಲ್ಲ ಸರ್, ಭಾಳಷ್ಟು ಸರ್.
ಇಲ್ಲ ಸರ್, ಹೌದು ಸರ್, ಹೌದು.
ಇದು ಏನು ಅಷ್ಟು ಸಾಮಾನ್ಯವಾದ ಕೆಲಸ ಅಲ್ಲ ಸರ್.
ಈ ದೀಪದ ಎಣ್ಣೆಯನ್ನು ಮನೆಯಿಂದಲೇ ತಂದು ಹಚ್ಚಬೇಕಿತ್ತು.
ತಂದು ಇಲ್ಲಿ ಏನಂದ್ರೆ ಏನೂ ಇಲ್ಲ ಸರ್.
ಕೃಷ್ಣಪ್ಪನ ಗೊತ್ತು ಆ ವಿಷಯ,
ನಮ್ಗೆ ದೇವಸ್ಥಾನಗಳು ಬೇರೆ ದೇವಸ್ಥಾನಗಳಿಂದ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಅರ್ಶಿನ ಕುಂಕುಮನಾದಿಯಾಗಿ ತಗೊಂಬರ್ತಿದ್ವಿ.
ಕರ್ಪೂರ ಹೇಳುವಂಥದ್ದು
ಏನಂದ್ರೆ ಏನೂ ಇಲ್ಲ. ಆದರೆ ದೇವರು ಯಾವತ್ತೂ ನಮ್ಮ ಹತ್ರ ಹತ್ತು ಪೈಸೆ ಹಾಕಿಸ್ಲಿಲ್ಲ ಬಿಡಿ. ಏನು ಹೇಳಿ, ಭಗವಂತ ಯಾರಾದರೂ ಯಾವ ರೂಪದಲ್ಲಾರೋ ಬಂದು ಭಗವಂತ ನಮ್ಮನ್ನು ಕಾಪಾಡಿದ್ದಾನೆ. ಆದರೆ ಇವಾಗ ಈ ಪುಣ್ಯಾತ್ಮರು ಮಾಡಿರ್ತಕ್ಕಂಥದ್ದು, ಬೆಂಗಳೂರಿಂದ ಬಂದು ಇವ್ರು ಮಾಡಿರ್ತಕ್ಕಂಥ ಕೆಲಸ ನಮ್ಮ ಏನು ಹೇಳಿ ಆಭಾರ ಆಭಾರವಾಗಿದ್ದೇವೆ ಇವ್ರಿಗೆ. ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲಿ ಇವ್ರಿಗೆ ಅಷ್ಟೇ, ಇನ್ನೇನು ಹೇಳ್ತಕ್ಕಂಥದ್ದಲ್ಲ. ಸ್ವಾಮಿ ಇವ್ರಿಗೆ ಯಾವಾಗ.
ಆದ್ರೆ ಬಂದಂಥ ಕಾಲದಲ್ಲಿ ಇದೇ ವ್ಯಕ್ತಿಯನ್ನಿ ಅಲ್ವಾ, ಯಾವುದೋ ಒಂದು ಶಕ್ತಿ ದೇವಸ್ಥಾನ ಮುಂದ್ಗಡೆ ಕರ್ಕ ಬಂದಾಗ ಆಯ್ತು ಅಂತಾನೆ. ಇವರು ಬರಬೇಕು ಅಂತ ಬಂದಿಲ್ಲ ಅನ್ನಿ, ಅವ್ರಿಗೆ ಏನನ್ನೋದು ಗೊತ್ತಿಲ್ಲ. ಹುಟ್ಟಿದ್ದು ಬೆಳೆದೆಲ್ಲ ಫಾರಿನ್ಲಿ. ಈ ಪುಣ್ಯ ಮೂವತ್ತು ವರ್ಷದ ಜೀವ ಈ ಮಟ್ಟಕ್ಕೆ ಬಂದನ ಅಂತಂದ್ರೆ ಇಡೀ ನಮ್ಮ ಮನುಕುಲ ಅವ್ರನ್ನ ಸಂತೋಷ ಪಡಬೇಕು ಅನ್ನಿ. ಆ ವ್ಯಕ್ತಿ ಬಂದು ನನ್ನ ಕಣ್ಣಿಗೆ ಹಿಂಗೆ ಈಗ ಕೆಲಸ ಮಾಡಿಸ್ತಿದ್ದಲ್ಲೇನಿ, ಇದು ನೇರ ಇದು ಇಲ್ಲೇ ಮಲಗಿದಂಥ ಕಾಲದಲ್ಲಿ ನಾನು ಆವಾಗ ಏನೋ ಒಂದು ಶಕ್ತಿ ಅದು ರೂಪ ಕಾಣ್ತಾ ಇಲ್ಲ ನನ್ನ ಕಣ್ಗೆ. ಯಾರೋ ಒಬ್ರು ಹೇಳ್ಕ ಆಗ ಈ ಸರ್ಗೆ ಹೇಳ್ದಿ, ಸರ್ ಹಿಂಗಾಯ್ತು ಸರ್, ಏನು ಅನ್ನೋದು ಗೊತ್ತಿಲ್ಲ, ನೀವಾಗಿದ್ದು ನೀವು ಬಂದಿಲ್ಲ ಸರ್, ಯಾವುದೋ ಒಂದು ಶಕ್ತಿ, ಅದು ಯಾವ ಶಕ್ತಿ ಅಂತ ಗೊತ್ತಿಲ್ಲ ಅಲ್ವಾ, ಬನ್ನಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಗ ಭಗವಂತನ ಕೃಪೆಯಿಂದ ಸಂಪೂರ್ಣ ಆಶೀರ್ವಾದ ಅಂತೇನೆ.
ಪರಮಾತ್ಮನೇ ಕರ್ಕೊಂಬಂದದ್ದು, ಪರಮಾತ್ಮನೇ ಕರ್ಕ ಅಷ್ಟು ಸುಲಭ ಅಲ್ಲ.
ಅಂದ್ರೆ ಏನಪ್ಪಾ ಅಂತಂದ್ರೆ ಮುಕ್ತಿ ಪಡಿಬೇಕು ಅಂತಂದ್ರೆ ನೀವು ಭಕ್ತಿ ಮಾರ್ಗದಲ್ಲೇ ಹೋಗ್ಬೇಕು. ಭಕ್ತಿ ಮಾರ್ಗ ನಮ್ಮ ಅಪ್ಪನಾಣ ಸಿಕ್ಕಲ್ಲ, ತ್ಯಾಗ ಮಾಡಲೇಬೇಕು ಅನ್ನಿ.
ಹೌದು ಹೌದು.
ಅದು ಮಾಡ್ದಮ್ಮ ಯಾವತ್ತಿರು ಮುಕ್ತಿ ಪಡಿತಾನ ಅಲ್ವಾ ಅಂತ ಹೇಳ್ತಾ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗ ನಿಮ್ಮೆಲ್ಲರಿಗೂ ಪಾಪ ಮೀಡಿಯಾದವ್ರು ಎಲ್ಲರೂ ನಾಲ್ಕಾರು ಜನ ಹತ್ತಾರು ಕಡೆ ನೀವು ಇದು ಮಾಡ್ತೀರಿ, ನಿಮಗೂ ಕೂಡ ಭಗವಂತ ಆಶೀರ್ವಾದ ಮಾಡಲಿ ಅಂತ ತಂದ್ಬಿಟ್ಟು ಹೇಳ್ತೆ. ನಿಮ್ಮ ಕೈ ಮುಗಿದು ನಾನು ಕೇಳ್ಕೆ ಚಿರಋಣಿ ಈ ಪುಣ್ಯಾತ್ಮರು ಅವ್ರ ಕುಟುಂಬ ಚೆನ್ನಾಗಿರ್ಲಿ, ಅವ್ರು ಚೆನ್ನಾಗಿರ್ತಾರೆ.
ವಿಷ್ಣು ಸರ್, ವಿಷ್ಣು ಸರ್.
ನಾನು ನೋಡ್ತೀನಿ.
ಇಲ್ಲ ಸರ್.